ಒಡೆದ ಹೆಸರುಕಾಳಿನ ಅವಲಕ್ಕಿ ಮತ್ತು ಹುಣಸೆಹಣ್ಣಿನ ಗೊಜ್ಜು. ಮೊದಲಿಗೆ ಸ್ಟವ್ ಹಚ್ಚಿ ಕುಕ್ಕರ್ ಬಿಸಿ ಮಾಡಬೇಕು. ಕುಕ್ಕರ್ ಒಣಗಿದ ಮೇಲೆ ಒಂದು ಪಾವು ಒಡೆದ ಹೆಸರು ಕಾಳು ಹಾಕಿಬಿಟ್ಟು 2 ಸ್ಪೂನ್ ತುಪ್ಪ ಹಾಕಿ ಹುರಿಬೇಕು. ಒಂದು ಪಾವು ಅಂದರೆ 250 ಗ್ರಾಮ್ ಹೆಸರು ಕಾಳು ತೊಗೊಂಡಿರೋದು. ಸೊ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಸಿಮ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸಣ್ಣ ಉರಿನಲ್ಲೇ ಸೊ ಕೈ ಆಡ್ತಾ ಇರಬೇಕು. ಅಷ್ಟೇ 250 ಗ್ರಾಮ್ ಅಷ್ಟೇ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ 2 ಸಲ ತೊಳೆದು ನೀರೆಲ್ಲ ಬಸ್ದಿಟ್ಕೋಬೇಕು. ಮತ್ತು ಈಗ ಹೆಸರು ಕಾಳಿಗೆ ಮುಳುಗೋಷ್ಟು ನೀರು ಹಾಕಬೇಕು. ಸೊ ಮುಚ್ಚಳ ಮುಚ್ಚಿ ಲೆಡ್ ಹಾಕ್ಬಿಟ್ಟು ಸೊ ವಿಷಲ್ ಕೂಗಿಸ್ಬೇಕಾಗತ್ತೆ. ಅಂದರೆ ಚೆನ್ನಾಗಿ ಬೇಯಬೇಕದು. ಲೆಡ್ ಹಾಕಿಬಿಟ್ಟು ಈಗ ಸ್ವಲ್ಪ ಮ್ಯಾಕ್ಸಿಮಮಲ್ಲಿ ಇಟ್ಟಿದ್ದೀನಿ. ಈ ಕಡೆ ಹುಣಸೆ ಗೊಜ್ಜಿಗೆ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಮತ್ತು ಬಿಸಿನೀರು ಹಾಕಿ ಇದು ರಸ ಬಿಡೋ ಹಾಗೆ ಮಾಡ್ಕೋಬೇಕು.
ಕೊಟ್ಟನ ಅಲ್ವಾ?
ಸೊ 2 ಸಲ ವಿಷಲ್ ಕೂಗಿಸ್ತಾ ಇದ್ದೀನಿ. ಬೆಂದಿದೆ. ಸೊ 2 ಸಲ ಆಯಿತು. ಈಗ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಂಡು ಅದನ್ನೆಲ್ಲ ರಸ ಮಾಡಬೇಕು. ಸೊ ಅದನ್ನೆಲ್ಲ ತೆಗಿಬೇಕಾಗತ್ತೆ. ಈ ಕಡೆ ಲೆಡ್ ತೆಗೆದುಬಿಟ್ಟು ಹೆಸರು ಕಾಳು ಬೆಂದಿದೆಯಾ ನೋಡೋದು. ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದಿದೆ. ಎರಡೇ ವಿಷಲೇ ಕೂಗಿಸಿದ್ದು. ಸೊ ಇಷ್ಟು ಬೆಂದಿದೆ.
ಮತ್ತು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದಕ್ಕೆ ಇದು ತೊಳೆದಿದ್ವಲ್ಲ ಅವಲಕ್ಕಿ, ಅದನ್ನು ಹಾಕಬೇಕು. ತೊಳೆದು ನೀರು ಸೋಸಿ ತೆಗೆದುಬಿಟ್ಟಿರಬೇಕು. ಆ ಅವಲಕ್ಕಿ ಹಾಕಿ ಇದು ಸ್ವಲ್ಪ ಮುಳುಗೋಷ್ಟು ನೀರು ಹಾಕಿದ್ರಾಯ್ತು. ತೆಂಗಿನ ತುರಿ ಹಾಕಬೇಕು. ಸೊ ಗಟ್ಟಿ ತೆಂಗಿನ ತುರಿನೆಲ್ಲ ಹುಣಸೆ ಗೊಜ್ಜಿಗೆ ಇಟ್ಕೊಂಡಿದ್ದೀನಿ. ಸೊ ಹುಡಿ ತೆಂಗಿನ ತುರಿನ ಅವಲಕ್ಕಿ ಹೆಸರು ಕಾಳಿನ ಜೊತೆಗೆ ಹಾಕೋದು. ಆ್ಯಕ್ಚುಲಿ ಮೂರೂ ಸಮ ಪ್ರಮಾಣದಲ್ಲಿ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನಾನು ಬರೀ ಹೆಸರು ಕಾಳು, ಒಡೆದ ಹೆಸರು ಕಾಳು ಮತ್ತು ಅವಲಕ್ಕಿ ಮಾತ್ರ ಸಮ ಪ್ರಮಾಣ ತೊಗೊಂಡಿದ್ದೀನಿ. ತೆಂಗಿನ ತುರಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು 250 250 ಗ್ರಾಮು. ತೆಂಗಿನ ತುರಿ ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತೀಗ ಉಪ್ಪು ಹಾಕೋದು ನಮಗೆ ರುಚಿಗೆ ತಕ್ಕಷ್ಟು. ಸೊ ಇಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ಮತ್ತೀಗ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡಿಬಿಟ್ಟು, ಅಂದರೆ ಮೀಡಿಯಮಲ್ಲಿಟ್ಟು ಬರೀ ಪ್ಲೇಟ್ ಮುಚ್ಚಿದರೆ ಸಾಕು. ಸೊ ಒಮ್ಮೆ ಕೈ ಆಡಿಬಿಡೋಣ. ಸೊ ಏಕೆಂದರೆ ಉಪ್ಪು ತೆಂಗಿನ ತುರಿ ಎಲ್ಲ ಚೆನ್ನಾಗಿ ಬೆರ್ತೋಗಲಿ. ಸೊ ಹೀಗೆ ಕೈ ಆಡಿದರೆ ಉಪ್ಪು ತೆಂಗಿನ ತುರಿ ಎಲ್ಲ ಸಮ ಪ್ರಮಾಣದಲ್ಲಿ ಬೆರ್ತಿರುತ್ತೆ. ಈಗ ಪ್ಲೇಟ್ ಮುಚ್ಚಿಟ್ಟು ಬೇಯಲಿಕ್ಕೆ ಬಿಡೋದು. ಈ ಕಡೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಕಡಲೆ ಬೀಜ ಹಾಕಿ ಸ್ವಲ್ಪ ಅದನ್ನು ಕಡಲೆ ಬೀಜ ಹುರ್ಕೊಂಡು ಬೆಂದಿರೋ ಹೆಸರುಕಾಳು ಮತ್ತು ಅವಲಕ್ಕಿ ಜೊತೆಗೆ ಹಾಕಿದರೆ ಆಯಿತು. ಸೊ ಹುರಿದ ಕಡಲೆ ಬೀಜನ ಅದರೊಳಗೆ ಹಾಕ್ತಾಯಿದ್ದೀನಿ. ಸೊ ಒಮ್ಮೆ ಇದನ್ನು ಬೆರೆಸಿದ್ರೆ ಬೆಸ್ಟು. ಸೊ ಈಗ ಎಲ್ಲ ಒಂದು ಕಡೆ ಬೆರೆಸಿದ್ದೀನಿ.
ಮತ್ತು ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಣಗಿದೆ, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಹಸಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರುತ್ತೆ. ಈಗ ಪ್ಲೇಟ್ ಮುಚ್ಚಿಡೋದು. ಮತ್ತು ಈ ಕಡೆ ಹುಣಸೆ ಗೊಜ್ಜಿಗೆ ಚೆನ್ನಾಗಿ ಕಿವುಚ್ಕೋಬೇಕು. ಅದನ್ನು ಬೇರೆ ಕಡೆ ಒಂದು ಕಡೆ ಸೆಪ್ರೇಟಾಗಿ ತೆಗೆದಿಟ್ಕೊಳ್ಳೋದು. ಸೊ ಈ ಥರ ಎಲ್ಲ ಕಿವುಚಿಟ್ಕೊಂಡು ಸೆಪ್ರೇಟಾಗಿ ತೆಗೆದಿಟ್ಟಿದ್ದೀವಲ್ಲ, ಅದನ್ನು ದೇವ್ರ ಪಾತ್ರೆ ತೊಳೆಯೋಕೆ ಇಟ್ಕೊಂಡ್ರಾಯ್ತು. ದೇವ್ರದ್ದು ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆ ಇರುತ್ತಲ್ಲ, ಅದನ್ನು ಬೆಳಗೋದಕ್ಕೆ ಇಟ್ಕೊಂಡ್ರೆ ಆಯ್ತದು. ಸೊ ಈ ಥರ ಹಿಂಡಿ ತೆಗಿಬೇಕು ರಸನ, ಮತ್ತು ಕೊನೆಗೆ ಸೋಸ್ಕೋಬೇಕು. ಸೊ ಎಲ್ಲ ಸೋಸಿರೋದು ಇದು, ಅದು ಈ ಥರ ಸಿಕ್ಕಿದೆ, ಅದನ್ನು ಬೆಳಗಕ್ಕೆ ಇಟ್ಕೊಳ್ಳೋದು ದೇವ್ರ ಪಾತ್ರೆ ಬೆಳಗಲಿಕ್ಕೆ. ಈಗ ಹುಣಸೆ ಗೊಜ್ಜಿಗೆ ಬೇಕಾಗಿರೋ ಒಗ್ಗರಣೆಗೆ, ಹುಣಸೆ ಗೊಜ್ಜಿಂದು ಒಗ್ಗರಣೆ ಮಾಡಬೇಕಲ್ಲ, ಅದಕ್ಕೆ ತೆಂಗಿನದು ತುರಿ, ಹಿಂಗು, ಶುಂಠಿ ತುರಿ, ಕರಿಬೇವು. ಮೊದಲಿಗೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಮತ್ತು ಸಾಸಿವೆ, ಹುರಿದಿರೋ ಸಾಸಿವೆ ಹುರಿದು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹುರಿದು ಇಟ್ಟಿರ್ತೀವಿ ಮೊದಲೇ. ಸೊ ಅದನ್ನು ಎಣ್ಣೆ ಜೊತೆ ಹಾಕೋದು, ತಕ್ಷಣ ಚಟಪಟ ಅನ್ನತ್ತೆ, ಕಾಯೋ ಅವಶ್ಯಕತೆಯೇ ಇರಲ್ಲ. ಮತ್ತು ಇವಾಗ ಸೀಳಿದ ಹಸಿಮೆಣಸಿನ್ಕಾಯಿ, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ನಾನಿಲ್ಲಿ 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದು ತುಂಬ ಖಾರ ಇದೆ ಇದು. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಂಗು, ಈಗ ಶುಂಠಿ ತುರಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಮತ್ತು ಗಟ್ಟಿ ಕಾಯಿ ತುರಿ ಇತ್ತಲ್ಲ, ಆ್ಯಕ್ಚುಲಿ ಕೊಬ್ಬರಿ ಹಾಕಬೇಕು, ನಾನು ಗಟ್ಟಿ ಕಾಯಿ ಇದೆ ಹಾಕ್ತಾಯಿದ್ದೀನಿ. ಸೊ ಮತ್ತು ಎಲ್ಲ ಒಮ್ಮೆ ತಿರುವಬೇಕು. ಸೊ ಎಲ್ಲ ಬೇಯಲಿಕ್ಕೆ ಬಿಡಬೇಕು, ಒಗ್ಗರಣೆನಲ್ಲಿ ಚೆನ್ನಾಗಿ ಬೇಯುತ್ತೆ. ಮತ್ತು ಈಗ ಸ್ವಲ್ಪ ಒಣಗೋಗ್ಬಿಟ್ಟಿದೆ ಕೊತ್ತಂಬರಿ ಸೊಪ್ಪು, ಇದನ್ನೇ ಹಾಕಿದ್ರೆ ಏನು ತೊಂದರೆ ಇಲ್ಲ, ಬಟ್ ಹಸಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರುತ್ತೆ.
ಸೊ ಮತ್ತೆ ಎಲ್ಲ ಹೀಗೆ ಹುರಿಬೇಕು. ಕೊಬ್ಬರಿ ಹಾಕಿದರೆ ಚೆನ್ನಾಗಿರುತ್ತೆ. ಇದು ತೆಂಗಿನ ತುರಿ ಅಲ್ಲ, ಇದರದ್ದೇ ಬೇರೆ ಟೇಸ್ಟ್ ಇರುತ್ತೆ. ಕೊಬ್ಬರಿ ತುರಿ ಹಾಕಿದ್ರೆ ಒಳ್ಳೆಯದು. ಕೊಬ್ಬರಿನ ಪೀಸ್ ಪೀಸ್ ಕಟ್ ಮಾಡ್ಕೊಂಡು ಹಾಕಬೇಕು. ಈಗ ಹುಣಸೆ ರಸ ಹಾಕ್ತಾಯಿದ್ದೀನಿ. ಮತ್ತು ಎಲ್ಲ ಒಮ್ಮೆ ತಿರುಗಬೇಕು. ಈಗ ಪ್ಲೇಟ್ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಈಗ ಸ್ವಲ್ಪ ಫ್ಲೇಮ್ನ ಲೋ ಫ್ಲೇಮಲ್ಲೇ ಇಡ್ತಾಯಿದ್ದೀನಿ. ಸೊ ಪ್ಲೇಟ್ ಮುಚ್ಚಿ ಕುದಿಲಿಕ್ಕಿಟ್ಟಿದ್ದೆ, ಸ್ವಲ್ಪ ಕುದೀತಾ ಇದೆ. ಒಮ್ಮೆ ತಿರುಗಬೇಕು. ಈಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಎಲ್ಲ ಕದಡಬೇಕು. ಎಲ್ಲ ಬೇರೆ ಇದ್ದರೆ ಚೆನ್ನಾಗಿರುತ್ತೆ. ಎಲ್ಲ ಇದ್ದುಬಿಟ್ರೆ ಗಂಟಾಗ್ಬಿಡುತ್ತೆ ಖಾರದ ಪುಡಿ. ಸೊ ಅದಕ್ಕೆ ಕೈ ಆಡಬೇಕು. ಅಂಟ್ಕೊಂಡಿರುತ್ತಲ್ಲ, ಹಾಗೆ ಮಾಡಿದ್ರೆ ಬಿಡುತ್ತೆ. ಸೊ ಎಲ್ಲ ಕುದೀತಾ ಇದೆ. ಮತ್ತು ಚೆನ್ನಾಗಿ ತಿರುಗಬೇಕು ಈಗ. ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಮತ್ತೀಗ ಬೆಲ್ಲ, ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ನೋಡ್ಕೊಂಡು ಹಾಕಬೇಕು. ತುಂಬ ಸಿಹಿ ಇದ್ದರೆ ಸ್ವಲ್ಪ ಸಾಕು. ಸಪ್ಪೆ ಬೆಲ್ಲ ಆದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗುತ್ತೆ. ಮತ್ತು ಎಲ್ಲ ತಿರಿಬೇಕು, ಚೆನ್ನಾಗಿ ಬೆರೆಯುತ್ತೆ. ಮತ್ತು ಕುದೀತಾನೂ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸೊ ಈಗ ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಬೇಕು. ಒಡೆದ ಹೆಸರುಕಾಳಿನ ಅವಲಕ್ಕಿ ಮತ್ತು ಹುಣಸೆ ಗೊಜ್ಜು ದೇವರಿಗೆ ನೈವೇದ್ಯ ತೋರಿ ಸೇವಿಸಿ. Thank you.